Hi viewers, welcome to Kush Mane Multi Creations. ನಾನು ಅಶ್ವಿನಿ ಪ್ರಸಾದ್. ಇವತ್ತು ಹೆಣ್ಮಕ್ಳೇ ಸಿಂಪಲಾಗಿ ಹೇಗೆ ಮಾವಿನ ತೋರಣ ಕಟ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವಾಗಲೂ ಗಂಡ್ಮಕ್ಳಿಗೋಸ್ಕರನೇ ಕಾಯ್ತಿದ್ರೆ ಪಾಪ ಅವರಿಗೆ ತುಂಬ ಕೆಲಸ ಇರುತ್ತೆ. ಅಂಥ ಟೈಮಲ್ಲಿ ಅವರಿಗೆ ಟೆನ್ಷನ್ ಕೊಡ್ದಿರಾ ನಾವೇ ಸಿಂಪಲಾಗಿ ಮನೇಲಿ ಹೇಗೆ ತೋರಣ ಕಟ್ಕೋಬೋದು ಈಸಿಯಾಗಿ ಅಂತ ತೋರಿಸ್ಕೊಡ್ತಿದ್ದೀನಿ. ನೀವು ಫಸ್ಟು ಮಾವಿನ ಎಲೆಗಳನ್ನ ನೀಟಾಗಿ ಒಂದೊಂದಾಗಿ ಬಿಡಿಸ್ಕೊಂಡು ಈ ಥರ ನೀಟಾಗಿ ತೊಳ್ಕೋಬೇಕು. ನೀವು ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಒಂದೇ ಸಲ ಬೇಕಾದರೂ ತೊಳ್ಕೊಬೋದು. ನಾನಿಲ್ಲಿ ಒಂದೊಂದು ಎಲೆನೇ ನೀಟಾಗಿ ತೊಳ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಬಾಗಲ್ ಸೈಜ್ಗೆ ಎಷ್ಟು ಬೇಕೋ ಅಷ್ಟು ದಾರಾನ ತೊಗೋಬೋದು. ನೀವು ಯಾವ ದಾರ ಆದರೂ ತೊಗೋಬೋದು. ನಾನಿಲ್ಲಿ ಹೂ ಕಟ್ಟೋ ದಾರ ತೊಗೊಂಡಿದ್ದೀನಿ. ಇದು 5 ಎಳೆ ದಾರಾನ 2 ಎಳೆ ಮಾಡಿಕೊಂಡು 10 ಎಳೆ ದಾರಾನ ತೊಗೊಂಡಿದ್ದೀನಿ. ಬಾಗಲ್ಗೆ ಎಷ್ಟು ಬೇಕೋ ಅಷ್ಟು ಸೈಜ್ನ ನೋಡ್ಕೊಂಡಿದ್ದೀನಿ. ಹೀಗೆ ನಾನು ಸೈಡ್ಗೆ ಚುಚ್ಚೋದಕ್ಕೆ ಅಂತ ಒಂದೇ ಸೈಜಲ್ಲಿರುವಂಥದ್ದು ಎರಡು ಮಾವಿನ ಎಲೆ ಗುಚ್ಚನ್ನ ತೊಗೊಂಡಿದ್ದೀನಿ. ನೋಡ್ಬೋದು, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನನಗೆ ಇಲ್ಲಿ ಚಿಕ್ಕ ಸೈಜಲ್ಲೇ ಸಿಕ್ತು, ನೀವು ದೊಡ್ಡ ಸೈಜಲ್ಲೂ ತೊಗೊಬೋದು, ಇನ್ನೂ ಚೆನ್ನಾಗಿ ಕಾಣುತ್ತೆ. ಈಗ ನಾನು ಒಂದೇ ಸೈಜಲ್ಲಿ ಮಾವಿನ ಎಲೆಗಳನ್ನ ಜೋಡಿಸ್ಕೋತೀನಿ. ಒಂದೇ ಸೈಜಲ್ಲಿ ಅಂದರೆ ಸ್ವಲ್ಪ ಏರುಪೇರು ಇದ್ದರೆ ಸಾಕು, ತುಂಬ ಏರುಪೇರು ಇದ್ದರೆ ಅದನ್ನು ಡಿವೈಡ್ ಮಾಡಿಕೊಂಡು ಜೋಡಿಸ್ಕೊಳ್ಳಿ. ನನಗೆ ಇಲ್ಲಿ 3 ಸೈಜಲ್ಲಿ ಎಲೆ ಸಿಕ್ಕಿದೆ. ನಾನು ತೋರಿಸ್ತಿದ್ದೀನಿ ನೋಡಿ, ಒಂದೇ ಸೈಜಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿಯಲ್ಲಿ ಎಲೆಗಳನ್ನ ಹೀಗೆ ನೀಟಾಗಿ ಜೋಡಿಸ್ಕೊಳ್ತಾ ಬರ್ತೀನಿ. ನಾನು ನೋಡ್ಬೋದು, ಈಗ ನೀಟಾಗಿ ಒಂದೇ ಸೈಜಲ್ಲಿ ಮಾವಿನ ಎಲೆಗಳನ್ನ ಜೋಡಿಸ್ಕೊಂಡಿದ್ದೀನಿ. ನನಗೆ ಇಲ್ಲಿ 3 ಹೈಟಲ್ಲಿ ನನಗೆ ಸಿಕ್ಕಿದೆ ಮಾವಿನ ಎಲೆಗಳು. ತೋರಿಸ್ತೀನಿ ನೋಡಿ ನನಗೆ ಯಾವ್ಯಾವ ಹೈಟಲ್ಲಿ ಸಿಕ್ಕಿದೆ ಅಂತ. ಇದು ಒಂದು ಹೈಟಲ್ಲಿ, ಇದು ಒಂದು ಸ್ಮಾಲ್ ಸೈಜಲ್ಲಿ ಸಿಕ್ಕಿದೆ ನನಗೆ. ನನಗೆ ಒಂದೇ ಲೆಂತಲ್ಲಿ ಸಿಗಲ್ಲ ಮಾವಿನ ಎಲೆಗಳು, ಆಗ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣೋದಿಲ್ಲ. ಅದನ್ನು ಡಿಸೈನಾಗಿ ಹೇಗೆ ಹಾಕ್ಕೊಳ್ಳೋದು ಅಂತಲೂ ತೋರಿಸ್ತಿದ್ದೀನಿ. ಈಗ ನಾನು ಮಾವಿನ ಎಲೆದು ಎಡ್ಜಸ್ ಏನಿದೆ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಅದು ಗಟ್ಟಿ ಗಟ್ಟಿ ಇರುತ್ತೆ, ಪ್ಲಸ್ ದಪ್ಪ ಇರುತ್ತೆ, ತುಂಬ ದಪ್ಪ ಇರುತ್ತೆ. ನಾವು ಮಾವಿನ ಎಲೆ ಹೊಲಿಯುವಾಗ, ತೋರಣ ಹೊಲಿಯುವಾಗ ಇಲ್ಲಿ ಸ್ಟ್ಯಾಪ್ಲರ್ ಪಿನ್ ಯೂಸ್ ಮಾಡ್ತಿಲ್ಲ. ಪರ್ಕೆ ಕಡ್ಡಿ ಈಗಂತೂ ಮೊದಲೇ ಎಲ್ಲೂ ಸಿಗೋದಿಲ್ಲ ಪರ್ಕೆ ಕಡ್ಡಿನ. ಪರ್ಕೆ ಕಡ್ಡಿ ಸಹ ಯೂಸ್ ಮಾಡ್ದಿರಾ ಬರೀ ಮಾವಿನ ಎಲೆಯಲ್ಲೇ ಹೇಗೆ ಹೊಲ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಜಸ್ಟ್ ಈಗ ಒಂದೇ ಒಂದು ಎಲೆನ ಫೋಲ್ಡ್ ಮಾಡಿಕೊಂಡು ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನನಗೆ ಎಷ್ಟು ಉದ್ದ ಬೇಕು ಅಂತ ನೋಡಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎಲ್ಲ ಎಲೆನೂ ಹೀಗೆ ಒಂದೇ ಸಮ ಇಟ್ಕೊಂಡು ಎಲ್ಲಿಗೆ ಬೇಕೋ ಅಲ್ಲಿಗೆ, ಎಷ್ಟು ಲೆಂತ್ಗೆ ಬೇಕೋ ಅಷ್ಟು ಲೆಂತ್ಗೆ ನೀಟಾಗಿ ಜೋಡಿಸ್ಕೊಂಡು ಹೋಲ್ ಮಾಡ್ಕೋಬೇಕು. ಹೋಲ್ ಮಾಡ್ಕೊಳ್ಳಿಕ್ಕೆ ನೀವು ಸೂಜಿ ದಪ್ಪ ಇರೋವಂಥ ಸ್ವಲ್ಪ ಸೂಜಿನ ಯೂಸ್ ಮಾಡಿಕೊಂಡ್ರೆ ಆಗುತ್ತೆ. ಶಾರ್ಪ್ ಆಗಿರಬೇಕು, ದಪ್ಪ ಇರೋವಂಥದ್ದು. ಇನ್ ಕೇಸ್ ನಿಮಗೆ ಸೂಜಿ ಇಲ್ಲ ಅಂದಿದ್ದ ಪಕ್ಷದಲ್ಲಿ ಏನಾದರೂ ಈ ಥರ ಹೋಲ್ ಮಾಡೋ ಐಟಮ್ಸ್ ಏನಾದರೂ ಇತ್ತು ಅಂದರೆ ನೀವು ಅದರಲ್ಲೂ ಹೋಲ್ ಮಾಡ್ಕೋಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ನಾನು ಕ್ರೋಶ ಹಾಕೋದ್ರಿಂದ ಇಲ್ಲಿ ನನ್ನ ಹತ್ರ ಕ್ರೋಶ ನೀಡಲಿದೆ, ಅದು ಶಾರ್ಪ್ ಕ್ರೋಶ ನೀಡಲು ನಾನು ಅದರಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನೀಟಾಗಿ ಹೋಲ್ ಮಾಡ್ಕೋಬೇಕು. ನಾವು ಈ ಥರ ಹೋಲ್ ಮಾಡ್ಕೊಳ್ಳೋದ್ರಿಂದ ನಾವು ಮಾವಿನ ಎಲೆನ ಹಾಕ್ಕೊಳ್ಳುವಾಗ ನಮಗೆ ಮಾವಿನ ಎಲೆ ಹರಿಯೋದಿಲ್ಲ, ನೀಟಾಗಿ ಆ ಹೋಲ್ ಒಳಗಡೆ ಈಸಿಯಾಗಿ ಬಂದ್ಬಿಡತ್ತೆ. ತೋರಿಸ್ತಿದ್ದೀನಿ ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ಥರ ಹೀಗೆ ಫುಲ್ಲಾಗಿ ಲೆಂತಾಗಿ ತೊಗೊಂಡು ಈಗ ಅದನ್ನು ದಪ್ಪ ಇರೋದ್ರಿಂದ ಹೀಗೆ ಫುಲ್ಲಾಗಿ ಕೆಳಗಡೆವರೆಗೂ ಹೀಗೆ ಎಳೆದು ಬಿಡ್ತೀನಿ. ಈಗ ಉಳಿದಿರೋ ಅಂಥ ಎಲೆಗಳಿಗೂ ಹೋಲಿಟ್ಕೊಂಡಿದ್ದೀನಿ. ಈಗ ಒಂದು ಎಡ್ಜ್ಗೆ ತೋರಿಸ್ತಿದ್ದೀನಿ ನೋಡಿ, ಹೀಗೆ ಮಾವಿನ ಎಲೆನ ಹಿಂದೆಯಿಂದ ಒಳಗಡೆಗೆ ಹೀಗೆ ತಗೊಳ್ತಾ ಇದ್ದೀನಿ ನೋಡಿ. ವಿಡಿಯೋದಲ್ಲಿ ತೋರಿಸ್ತಿರೋ ಥರ ನಾನು ಇಲ್ಲಿ ಯಾವುದೇ ಸ್ಟ್ಯಾಪ್ಲರ್ ಆಗಲಿ ಪರ್ಕೆ ಕಡ್ಡಿ ಆಗಲಿ ಏನೂ ಯೂಸ್ ಮಾಡ್ತಿಲ್ಲ. ಹೀಗೆ ಮಾವಿನ ಎಲೆನ ಉಲ್ಟಾ ಮಾಡಿಕೊಂಡು ನಾನು ಹೋಲ್ ಮಾಡಿದ್ದೀನಲ್ಲ ಅದರಿಂದ ರಿವರ್ಸಲ್ಲಿ ತೊಗೊಳ್ತಾ ಇದ್ದೀನಿ. ಈಗ ನಾನು ಇನ್ನೂ ಒಂದು ಸೈಜ್ ಮಾವಿನ ಎಲೆ ಏನಿಟ್ಕೊಂಡಿದ್ದೆ ಅದನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಜೋಡಿಸ್ಕೊಂಡು ಅದನ್ನು ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಈ ಥರ ಹೋಲ್ ಮಾಡ್ಕೊಳ್ಳೋದ್ರಿಂದ ನಾವು ಬೇಗ ಕಟ್ಕೋಬೋದು, ಪದೇ ಪದೇ ನಮಗೆ ಎಲೆ ಹರಿಯೋದಿಲ್ಲ. ಅದನ್ನು ಕಟ್ಕೊಳ್ಳುವಾಗ ನೀಟಾಗಿ ಬರುತ್ತೆ, ಒಂದೇ ಸಮಕ್ಕೆ ಬರುತ್ತೆ. ಈಗ ನಾನು ಈ ಸೈಜ್ ಮಿಡಲ್ ಸೈಜ್ ಮಾವಿನ ಎಲೆ ಏನಿತ್ತು ಅದನ್ನು ಎಣಿಸ್ಕೊಂಡು ಡಿವೈಡ್ ಮಾಡ್ಕೋತಾ ಇದ್ದೀನಿ. ನನಗೆ ಇಲ್ಲಿ 10 ಮಾವಿನ ಎಲೆ ಇದೆ, 5-5 ಯೂಸ್ ಮಾಡ್ಕೋತಾ ಇದ್ದೀನಿ. ದೊಡ್ಡ ಸೈಜ್ದು ನಾನು ಎಣಿಸಿ ಡಿವೈಡ್ ಮಾಡ್ಕೊಂಡಿದ್ದೆ, ಅದು 6 ಎಲೆ, ಒಂದೊಂದು ಸೈಡ್ಗೆ 6-6 ಎಲೆ ಸಿಕ್ತು. ಈಗ ನಾನು ಈ ಎಲೆನ 5 ಹಾಕ್ಕೊಂಡಿದ್ದೀನಿ. ದೊಡ್ಡ ಎಲೆನ 6, ಚಿಕ್ಕ ಎಲೆ ಎಷ್ಟಿರುತ್ತೆ ಅಷ್ಟು ಹಾಕ್ಕೊಳ್ಳಿ. ಮಿಡಲ್ಗೆ ತುಂಬ ಸ್ಮಾಲ್ ಸೈಜ್ ಹಾಕ್ಕೊಳ್ಳಿ, ನಿಮಗೆ ಅದು ಶೇಪಾಗಿ ಬರುತ್ತೆ. ನೋಡ್ತಿರ್ಬೋದು, ನಾನಿವಾಗ ಕಂಪ್ಲೀಟಾಗಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಈ ಕಡ್ಡಿ ಏನಿದೆ ನನಗೆ ಎಡ್ಜಸ್ಸಲ್ಲಿ ಅದು ಒಂಥರ ಚೆನ್ನಾಗಿ ಕಾಣೋದಿಲ್ಲ, ಅದನ್ನು ನೋಡ್ಬೋದು. ಎಲ್ಲೂ ಒಂದು ಚೂರು ಎಲೆ ಏನೂ ಹರಿದಿಲ್ಲ. ಈಗ ಆ ಕಡ್ಡಿನ ನೀಟಾಗಿ ಕಟ್ ಮಾಡಿಕೊಂಡು ನಾನು ಬಾಗಿಲಿಗೆ ತೋರಣ ಕಟ್ಕೊಂಡಿದ್ದೀನಿ. ಝೂಮಲ್ಲಿ ತೋರಿಸ್ತಿದ್ದೀನಿ ನೋಡಿ, ಎಲೆ ಒಂಚೂರು ಏನೂ ಆಗಿಲ್ಲ, ಒಂದು ನೀಟಾಗಿ ಶೇಪಲ್ಲಿ ಬಂದಿದೆ. ನೀವು ಮನೆಯಲ್ಲಿ ಈ ಥರ ಮಾವಿನ ತೋರಣನ ಕಟ್ಕೊಂಡು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for all subscribers.